ನಾರಾಯಣ ನಾರಾಯಣ. ಪೂಜ್ಯರಿಗೆ ನಮಸ್ಕಾರ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಅಂತೇನಿಲ್ಲ, ಜಸ್ಟ್ ಅಪ್ಪು ಏನೈತ್ಲ ಸ್ಕೂಲ್ ಪ್ರೋಗ್ರಾಮ್ ಒಳಗ ಅಯ್ಯಪ್ಪ ಸ್ವಾಮಿಯಾಗ ಏನೈತ್ ನೋಡ್ರಿ ಅಭಿನಯ ಮಾಡಿದ್ದ. ಬಟ್ ನೋಡಿದ ತಕ್ಷಣ ಬೆಳಗ್ಗೆ ವಿಡಿಯೋ ಕಳ್ಸಿದ್ರ ಅವ್ರ ಪಪ್ಪ, ನೋಡಿದ ತಕ್ಷಣ ಬಾಳ ಖುಷಿ ಆಯ್ತು. ನಮಗಂತೂ ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿನ ನೋಡ್ದಂಗ ಆಯ್ತು ನೋಡ್ರಿ. ಜಸ್ಟ್ ಈ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ, ಬಟ್ ಅದೇ ಏನೈತ್ಲ ಕಾಪಿ ರೈಟ್ ಬಂತು, ಏನು ಮಾಡಕ್ ಆಗಲ್ಲ ಅಂತ ಹೇಳಿ ಮತ್ತ ವಾಪಸ್ ಡಿಲೀಟ್ ಮಾಡಿ ಜಸ್ಟ್ ನಾನು ವಾಯ್ಸ್ ಓವರ್ ಹಾಕಾಕತ್ತೀನಿ. ವಾಯ್ಸ್ ಓವರ್ ಹಾಕಿದಾಗ ನಿಮ್ಗೆ ನೋಡಾಕ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಬಟ್ ಈ ವಿಡಿಯೋನ ನಂಗೆ ಡಿಲೀಟ್ ಮಾಡಕ್ ಮನಸ್ಸು ಇಲ್ಲ. ನಿಮಗ ಅಯ್ಯಪ್ಪ ಸ್ವಾಮಿದ ಕತೆ ಏನೈತ್ ನೋಡ್ರಿ, ಸ್ಟೋರಿ ಎಲ್ಲರಿಗೂ ಗೊತ್ತಿರುತ್ತ. ಬಟ್ ಈ ಮಕ್ಳು ಈ ವಯಸ್ಸಿಗೆ ಅಷ್ಟು ನೀಟಾಗಿ ಏನಾರ ಅಭಿನಯ ಮಾಡಿದ್ರಲ್ಲ, ಬಾಳ್ ಚಂದ ಇತ್ತು. ಆ ಧ್ವನಿ ಒಳಗ ನೀವೇನಾರ ಕೇಳಿಸ್ಕೊಂಡ್ರೆ ಬಾಳ್ ಖುಷಿ ಆಗ್ತಿತ್ ನಿಮಗ. ಆದ್ರ ಜಸ್ಟ್ ಬ್ಯಾಕ್ ಗ್ರೌಂಡ್ ಏನ ಮ್ಯೂಸಿಕ್ ಐತ್ ನೋಡ್ರಿ, ಹಂಗಾಗಿ ಅದು ಹಾಕಕ್ ಆಗ್ಲಿಲ್ಲ ನನ್ಗ, ಕಾಪಿ ರೈಟ್ ಬಂತು. ಜಸ್ಟ್ ಡಿಲೀಟ್ ಮಾಡಿ ಮತ್ತೆ ವಾಯ್ಸ್ ಹಾಕಕತ್ತೀನಿ. ಮಕ್ಕಳನ್ನ ಈ ವಯಸ್ಸೊಳಗ ಯಾವ್ದೋ ಒಂದ್ ಸಣ್ಣ ಪ್ರೋಗ್ರಾಮ್ ಮಾಡಿದ್ರು ನಮ್ ಮಕ್ಕಳಿಗೆ ನೋಡಿದ್ರೆಲ್ಲ ಡ್ಯಾನ್ಸ್ ಮಾಡ್ಲಿ ಇಲ್ಲ ಡ್ರಾಮಾ ಮಾಡ್ಲಿ ಬಾಳ್ ಖುಷಿ ಆಗ್ತಿರತ್ತ. ಅದ್ರೊಳಗ ನಮ್ಮ ಈ ಸಣ್ಣ ವಯಸ್ಸಿಂದ ಏನಿರುತ್ತಲ್ಲ ನೋಡಿ, ಸ್ಕೂಲ್ ಪ್ರೋಗ್ರಾಮ್ನಾಗ ಮಾಡ್ದಂಗ ನೋಡಿರಲ್ಲ, ನಮ್ಮ ಅಪ್ಪ ನಮ್ಮವ್ವ ಎಷ್ಟ್ ಖುಷಿ ಆಕಿರ್ತಾರಲ್ಲ, ಹಂಗ ಇವಾಗ ನಮ್ಮ ಮಕ್ಳು ನೋಡಿದಾಗ ಬಾಳ್ ಖುಷಿ ಆಕಿರತ್ತ. ಬಟ್ ಅವ್ನ ಅವಾಗ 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 ಪ್ರೋಗ್ರಾಮ್ ಮಾಡ್ದಾಗ ನೋಡಿರ್ತೀವಿ, ಅವ್ನ ಯಾವಾಗ ಅವ್ರು ಮಾಡ್ತಾನ ನೋಡ್ರಿ, ಅವನಿಗೆ ಈ ಸ್ಟೇಜ್ ಫಿಯರ್ ಅನ್ನೋದೇನಿಲ್ಲ, ಆರಾಮಾಗಿ ಧೈರ್ಯಲಿಂತ ಮಾಡ್ತಾನ. ಬಟ್ ಈ ಸಲ ಅಯ್ಯಪ್ಪ ಸ್ವಾಮಿದ ಏನ ಹಾಕಿದ್ನಲ್ಲ, ಅದು ಮಾತ್ರ ಬಾಳ್ ಸೂಟ್ ಆಗ್ಬಿಟ್ಟಿತ್ತು ಅವಾಗ. ಜಸ್ಟ್ ಮತ್ತ ಮುಂಜಾನೆ ಮುಂಜಾನೆ ಹೇಳ್ತಿದ್ದಂಗ ನೋಡಿದಾಗ ನಮಗರ ಡೈರೆಕ್ಟ್ ಅಯ್ಯಪ್ಪ ಸ್ವಾಮಿ ಬಂದಾರೇನೋ ಅನ್ನೋ ಅಷ್ಟು ಖುಷಿ ಆಯ್ತು, ಅಷ್ಟು ಚಂದಾಗಿತ್ತು. ಬಟ್ ಅದೇ ಹೇಳಿದ್ನಲ್ಲ, ಏನು ಮಾಡಕ್ಕಾಗಲ್ಲ, ಹಾಕಿಲ್ಲ ಅದನ್ನ ಅಂತೇಳಿ ಅನ್ನೋದು, ವಯಸ್ಸು ಒಂದ್ ಇಲ್ಲ ಅನ್ನೋದೊಂದೇ ಬೇಜಾರೈತಿ. ಹಂಗಾಗಿ ಜಸ್ಟ್ ನೀವಂತೂ ಸ್ಟೋರಿ ಗೊತ್ತಿದ್ದಾರ ಅದನ್ನ ನೋಡ್ರಿ, ಹಂಗಾಗಿ ಸ್ವಲ್ಪ ಏನೈತ್ಲ ನಿಮಗೂ ಇಷ್ಟ ಆಗತ್ತ ಅಂತ ಅನ್ಕೊಂಡಿನಿ. ಯಾಕಂದ್ರ ಸ್ಟೋರಿನ ಅಲ್ಲೇ ನೀವು ಕನೆಕ್ಟ್ ಮಾಡ್ಕೋರಿ, ಇದು ಯಾವ್ಯಾವು ಅಂದ್ರೆ ಯಾವ್ಯಾವ ಸೀನ್ ಆಗತ್ತ, ಅದು ಯಾವ ತರ ಅನ್ನೋದು ಎಲ್ಲರಿಗೂ ಒಂದ್ ರೀತಿ ಅಂತ ಫ್ಲಾಶ್ ಆಗೇ ಆಗತ್ತ ಹುಡುಗರ್ದು. ಇದನ್ನ ನಾನು ಆದಷ್ಟು ಏನೈತ್ಲ ಶಾರ್ಟ್ಸ್ನಾಗ ಹಾಕಾಕ ಟ್ರೈ ಮಾಡ್ತೀನಿ ನೋಡ್ರಿ. ಬಾಳ್ ಚಂದ ಐತಿ ನೋಡ್ರಿ, ಅಲ್ಲೇ ಎಷ್ಟ್ ಚಂದ ಕಾಣತೈತಿ. ಮತ್ತ ಅಪ್ಪು ಯಾರಂತ ಗೊತ್ತೈತಿ, ಅಪ್ಪು ಬಂದು ನಮ್ಮ ಅಕ್ಕನ್ ಮಗ ನೋಡ್ರಿ. ಯಾಕಂದ್ರ ಹಿಂದಿನ ಲಾಗ್ ಯಾರ್ಯಾರು ನೋಡಿರ್ತಿರಲ್ಲ ಅವ್ರಿಗೆಲ್ಲಾ ಅಪ್ಪನ್ ಬಗ್ಗೆ ಗೊತ್ತೈತಿ. ಅಪ್ಪು ನಮ್ಮ ಅಕ್ಕನ್ ಮಗ ಅಂತ ಹೇಳಿ ಜಸ್ಟ್ ಇವಾಗ ಹೊಸ ನೋಡೋರ್ಗೆ ಅಂತ ಹೇಳಿ ಹೇಳಾಕತ್ತೀನಿ ನೋಡ್ರಿ. ಹೌದ್, ಅಪ್ಪು ಮತ್ತು ಸುಜಿನೂ ಅಪ್ಪ ನಮ್ಮ ಅಕ್ಕನ್ ಮಗನ. ಬಟ್ ಅಪ್ಪು ಒಂಚೂರ್ ಏನೈತ್ಲ ಜಲ್ದಿ ಬಾಳ್ ಸಣ್ಣ ವಯಸ್ಸಿನಾಗಿಂದ ಕನೆಕ್ಟ್ ಐತ್ ನೋಡ್ರಿ, ಹಂಗಾಗಿ ಬಾಳ್ ಖುಷಿ ಆಗತ್ತ. ಅವನು ಅಷ್ಟ ಒಂದ್ ಸಣ್ಣದ್ ಏನಾದ್ರು ಒಂದ್ ಸಾಲ್ಯಾಗ ನಡ್ದಿದ್ರುನು ಮೊದಲ್ ಫೋನ್ ಮಾಡಿ ಹೇಳ್ತಾನ, ಮಮ್ಮಿ ಇವತ್ ಸ್ಕೂಲ್ನಾಗ ಇದಾಯ್ತು ಇದಾಯ್ತು ಅಂತೇಳಿ. ಬಟ್ ಇಷ್ಟ್ ದೊಡ್ಡ ಪ್ರೋಗ್ರಾಮ್ ಮಾಡ್ಯಾರ ನಮಗಂತೂ ನಂಬಕ ಆಗತ್ತಿದ್ದಿಲ್ಲ, ಬಾಳ್ ಖುಷಿ ಆಯ್ತು. ನೀವು ಇದನ್ನ ಲಾಗ್ ನೋಡಿದ್ಮೇಲೆ ನಿಮ್ಗೂ ಖುಷಿ ಆಗತ್ತ. ಲಾಗ್ ಅನ್ನೋಕ್ಕಿಂತ ಸಣ್ಣದೈತ್ ನೋಡ್ರಿ ವಿಡಿಯೋ, ಬಾಳ ಏನ್ ದೊಡ್ಡದಿಲ್ಲ.
ಅದಕ್ಕೆ ಇವತ್ತ ಬೆಳಗ್ಗೆ ಬಂತ ಹಂಗ ಏನೈತ್ಲ ಹಾಕಾಕತ್ತೀನಿ. ಜಸ್ಟ್ ನಾನ್ ಏನೈತ್ ನೋಡ್ರಿ, ಯಾವ ವಿಡಿಯೋನ ಹಾಕಾಕ ಆಗಾಕತ್ತಿಲ್ಲ. ಬಟ್ ಆದ್ರೂ ಸ್ವಲ್ಪ ಏನೈತಲ್ಲ ಸಪೋರ್ಟ್ ಮಾಡ್ರಿ. ಯಾಕಂದ್ರ ಶಾರ್ಟ್ಸ್ ಹಾಕೋದು ಈಜಿನ, ನೀವು ಆಲ್ರೆಡಿ ನೋಡ್ತೀರಿ, ದಿನಕ್ಕೊಂದ್ 3-4 ಶಾರ್ಟ್ಸ್ ಅಂದ್ರ ಹಾಕ್ತೀನಿ. ಬಟ್ ದೊಡ್ಡ ವಿಡಿಯೋ ಹಾಕಕ್ ಆಗಕತ್ತಿಲ್ಲ. ಬಟ್ ದೊಡ್ಡ ವಿಡಿಯೋ ಏನಾಗತ್ ಗೊತ್ತನ್ರಿ, ಹಾಕಿದ ತಕ್ಷಣ ವ್ಯೂಸ್ನು ಬರಂಗಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಬೇಜಾರಾಗತ್ತ. ಬಟ್ ಹಂಗಂತ ನಿಮಗ್ ನಾವು ತಪ್ಪಂತ ಅನ್ನಕ್ಕಾಗಲ್ಲ. ನಿಮಗ್ ಇಂಟ್ರೆಸ್ಟ್ ಬರುವಂತ ವಿಡಿಯೋ ಇದ್ರ ನೀವು ವ್ಯೂಸ್ ಬಂದೇ ಬರುತ್ತ. ಜಸ್ಟ್ ಹಂಗೆ ಅದಕ್ಕೋಸ್ಕರ ಹೇಳಾತೀನಿ, ಸ್ವಲ್ಪ ಸಪೋರ್ಟ್ ಮಾಡ್ರಿ. ಮತ್ ನಿಮಗ ಯಾವ ತರದ ವಿಡಿಯೋ ಬೇಕಂತಾನು ಹೇಳ್ರಿ, ನಾನು ಆ ತರ ವಿಡಿಯೋನ ಐತ್ಲ ಮಾಡಾಕ್ತೀನಿ. ಬಟ್ ನನಗೆ ಈ ಟೈಲರಿಂಗ್ ಉದ್ಯೋಗದೊಳಗ ಹಾಕ್ಬೇಕ್ ಅನ್ಸತ್ರಿ. ವಿಡಿಯೋ ಮಾಡಾಕ್ ಡಬಲ್ ಡಬಲ್ ಕೆಲಸ ಆಗತ್ತಲ್ಲ, ಕ್ಲಾಸಿಗೆ ಹೋಗ್ ಬಂದು ಅಲ್ಲೊಂದ್ 20 ಜನ ನೋಡಿರಲ್ಲ ನೀವು, ದೊಡ್ಡ ದೊಡ್ಡವರು, ಸಣ್ಣ ಸಣ್ಣ ಸ್ಕೂಲ್ ಮಕ್ಳಿಗೆ ಒಂಚೂರ್ ಏನೋ ಸಿಟ್ ಮಾಡಾದ್ರು ಸಂಭಾಳಿಸ್ಬೇಕು, ದೊಡ್ಡ ಮಕ್ಳಿಗೆ ಕಲ್ಸೋದ್ ದೊಡ್ಡ ತ್ರಾಸ. ಎಲ್ಲಾ ಟೀಚರ್ಗೆ ಅವ್ರವ್ರದ ಅನುಭವ ಆಗಿರತ್ತ. ಹಂಗಾಗಿ ನಂದು ಕ್ಲಾಸಿಗೆ ಹೋಗಿ ಬರೋಟಿಗೆ ಕೆಲವೊಂದ್ಸರಿ ಅಂತೂ ಫುಲ್ ತಲಿ ನೋವ್ತಿರತ್ತ. ಅದ್ರೊಳಗ ಮತ್ ನಂದು ಕಟ್ಟಿಂಗ್ ಮಾಡಿ ಅದನ್ನ ಸ್ಟಿಚ್ ಮಾಡೋ ಹೊತ್ನ್ಯಾಗ ವಿಡಿಯೋ ಸಪ್ರೇಟ್ ಮಾಡಾಕ್ ಯಾರಿಗೂ ಕೊಡಂಗಿಲ್ಲ ನಾನು. ಅಂದ್ರ ಮನ್ಯಾಗ ಮಕ್ಳಿಗೆ, ನಮ್ಮ ಮನೆಯವ್ರಿಗೆ ಅವ್ರಿಗೇನ್ ಪ್ರಾಬ್ಲಮ್ ಆಗೋದ್ ಬೇಡ ಅಂತ ನಾನೇ ಜಸ್ಟ್ ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡಾಕ. ಮತ್ ನಾನೇ ಎಡಿಟ್ ಮಾಡ್ತೀನಿ, ನಾನೇ ವಾಯ್ಸ್ ಓವರ್ ಹಾಕ್ತೀನಿ. ಹಂಗಾಗಿ ಆ ಬಟ್ಟಿ ಹೊಲಿಯುವಾಗ ನಂಗೆ ವಿಡಿಯೋ ಮಾಡಾಕ್ ಆಗಕತ್ತಿಲ್ಲ, ಹಂಗಾಗಿ ವಿಡಿಯೋ ಹಾಕೋದು ಆಗಕತ್ತಿಲ್ಲ. ಈ ವಿಡಿಯೋ ಏನೈತಿಲ್ಲ ಬೆಳಗ್ ಬೆಳಗ್ಗೆ ಬಂತು, ಒಂಥರ ಖುಷಿ ಆಗ್ಬಿಡಿತ್ರಿ. ಒಂದ್ ನಾವೆಲ್ಲ ಮೊದಲ್ ಪಿಕ್ಚರ್ನಾಗ ನೋಡಿರ್ತೀವಲ್ಲ, ಬಟ್ ಅದು ನನ್ ಮಗನ ಮಾಡ್ಯಾನ ಅನ್ನೋದನ್ನ ಒಂದ್ ಖುಷಿ ಆಗತ್ ನೋಡ್ರಿ. ಹಂಗಾಗಿ ನೋಡಿದ ತಕ್ಷಣ ಹಾಕಿದೆ, ಅದು ಫೇಲ್ ಆತು. ಈಗ ಜಸ್ಟ್ ವಾಪಸ್ ವಾಯ್ಸ್ ಓವರ್ ಹಾಕತ್ತೀನಿ. ನಿಮ್ಗ ಈ ಸ್ಟೋರಿ ಏನಾದ್ರು ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೆಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಮತ್ತೆ ಮುಂದಿನ ವ್ಲಾಗ್ ಸಿಗೋಣ. Thanks for watching.